Hi friends, welcome back to my channel. ಇವತ್ತು ನಾನು ಬಂದುಬಿಟ್ಟು money saving tips ಹೇಳೋಣ ಅಂದ್ಬಿಟ್ಟು ವಿಡಿಯೋ ಮಾಡ್ತಿದ್ದೀನಿ. ನಿಮಗೆ ತುಂಬ ಯೂಸ್ಫುಲ್ ಆಗುತ್ತೆ ಈ ವಿ ನಾನು ಹೇಳೋ ಟಿಪ್ಸ್ ಫಾಲೋ ಮಾಡಿದ್ರೆ ನೀವು ತುಂಬ ಮನಿಯನ್ನು ಸೇವ್ ಮಾಡ್ಬೋದು. ಹಾಗೆ ಬಂದುಬಿಟ್ಟು ನಿಮಗೆ ನಾನು ಮನೆ ಕೆಲಸ ಮಾಡಿಕೊಂಡೇ ನಿಮಗೆ ನಾನು ಮನಿ ಯಾವ ರೀತಿ ಸೇವ್ ಮಾಡ್ಬೋದು ಅನ್ನೋದ್ರ ಬಗ್ಗೆ ಹೇಳ್ತೀನಿ. ಈಗ ಎಕ್ಸಾಂಪಲ್ ನಿಮ್ಮ ಹತ್ರ ಫೈವ್ ಹಂಡ್ರೆಡ್ ಇತ್ತು ಅಂದ್ಕೊಳ್ಳಿ. ಆಗ ನಿಮಗೆ ಒಂದು ಅನಿಸುತ್ತೆ, ಏನು ಗೊತ್ತಾ, ನನ್ನ ಹತ್ರ ಫೈವ್ ಹಂಡ್ರೆಡ್ ಇದೆ, ಅದಕ್ಕೆ ನಾನು ಮೀಶೋದಲ್ಲಿ ಇಲ್ಲ ಅಮೆಜಾನ್ನಲ್ಲಿ ಏನನ್ನ ಆಗಲಿ ಒಂದು ಡ್ರೆಸ್ ಆಗಲಿ ಸ್ಯಾರಿ ಆಗಲಿ ತಗೊಳೋಣ ಅನಿಸುತ್ತೆ. ಇಲ್ಲಾಂದರೆ ಪಾರ್ಲರ್ಗೆ ಹೋಗಿ ಫೇಸ್ ವಾಶ್ ಮಾಡಿಸ್ಕೊಳೋಣ, ಇಲ್ಲ ಏನೋ ಒಂದು ಹೆಣ್ಮಕ್ಳಿಗೆ ಅಂದಮೇಲೆ ಪ್ರತಿಯೊಬ್ಬರಿಗೂ ಅಷ್ಟೇ ಈ ಥರ ಆಸೆಗಳನ್ನು ಹುಟ್ತವೆ. ಮೊದಲು ನಾವು ಈ ಥರ ಯೋಚನೆ ಬರದೇ ಇರಬೇಕಾದ್ರೆ ನಾವು ಏನು ಯೋಚನೆ ಮಾಡಬೇಕು ಗೊತ್ತಾ, ನನ್ನ ಗಂಡನಿಗೆ ಏನು ಎಲ್ಪ್ ಮಾಡಬೇಕು, ನಾನು ಎಲ್ಪ್ ಮಾಡಿದ್ರೆ ಅವ್ರಿಗೆ ಸ್ವಲ್ಪ ನಾವು ಸಂತೋಷವಾಗಿರ್ತಾರಲ್ಲ. ಇಲ್ಲ ಮಕ್ಕಳಿದ್ದಾರೆ ಅಂದರೆ ಒಂದು ಫೈವ್ ಹಂಡ್ರೆಡ್ ಜೊತೆಗೆ ಇನ್ನು ಸ್ವಲ್ಪ ಜಾಸ್ತಿ ಅಮೌಂಟನ್ನು ಸೇವ್ ಮಾಡಿದ್ರೆ ನೀವು ಸ್ಕೂಲ್ ಫೀಸ್ಗೆ ಅಂತ ಆಗುತ್ತಲ್ವ. ಇಲ್ಲ ಅಂದರೆ ನಿಮ್ಮ ಹಸ್ಬೆಂಡ್ಗೆ ಯಾವತ್ತಾದರೂ ಒಬ್ರ ಹತ್ರ ಸಾಲ ಮಾಡಿರ್ತಾನೆ, ಆ ಸಾಲನ ತೀರ್ಸೋಕ್ಕಾಗದೆ ಅವರು ಮನೆ ಹತ್ರ ಬಂದಿರ್ತಾರೆ. ಆಗ ನಿಮ್ಮ ಗಂಡನಿಗೆ ದುಡ್ಡು ಕೊಡು ಅಂದಾಗ ತಕ್ಷಣಕ್ಕೆ ಯಾರ ಹತ್ರನೂ ದುಡ್ಡಿರಲ್ಲಲ್ವ, ಅದಕ್ಕೆ ನಾವು ಸೇವ್ ಮಾಡಿದ್ದ ಆ ದುಡ್ಡನ್ನು ಕೊಟ್ಟು ಮ ಅವ್ರ ಗಂಡನ ಮರ್ಯಾದೆ ಉಳಿಸ್ತಿರಗನ ಆಗ ನಮಗೆ ಮತ್ತು ನಮ್ಮ ಗಂಡನಿಗೂ ತುಂಬ ಖುಷಿಯಾಗುತ್ತಲ್ವ. ಅದಕ್ಕೆ ಹೇಳೋದು money save ಮಾಡಬೇಕಂತ. ಒಬ್ಬರ ಕೆಳಗಡೆ ತಲೆ ತಗ್ಗಿಸೋ ಕೆಲಸ ನಾವು ಯಾವತ್ತೂ ಮಾಡೋಕ್ಕೆ ಹೋಗ್ಬಾರ್ದು. ದುಡ್ಡನ್ನು ಸೇವ್ ಮಾಡಿದ್ರೆ ಮುಂದೆ ಏನಕ್ಕನ್ನ ಆಗಲಿ ಯೂಸ್ ಮಾ ಯೂಸ್ ಆಗುತ್ತೆ. ಅಂದರೆ ಸ್ವಲ್ಪ ಜನ ಜಿಪುಣತನ ಅಂತಾರೆ, ಯಾರು ಏನಾದರೂ ಅಂದ್ಕೊಳ್ಳಿ, ನಿಮ್ಮ ದುಡ್ಡನ್ನು ನೀವು ಸೇವ್ ಮಾಡ್ಕೊಳ್ಳಿ, ನಿಮ್ಮ ಫ್ಯೂಚರ್ ನೀವು ನೋಡ್ಕೋಬೇಕಷ್ಟೇ. ಒಬ್ಬರು ಅನ್ಕೊಂತಾರೆ ಅಂದ್ಬಿಟ್ಟು ನಾವು ಬದುಕೋಕ್ಕಾಗಲ್ವಲ್ಲ, ಅದಕ್ಕೋಸ್ಕರನೇ ಹೇಳ್ತಾ ಇದ್ದೀನಿ. ಮತ್ತು ಬಂದುಬಿಟ್ಟು ಮತ್ತು ಹೆಚ್ಚಾಗಿ ಆನ್ಲೈನಲ್ಲಿ ಶಾಪಿಂಗ್ ಮಾಡೋದು, ಪ್ರತಿ ಹಬ್ಬಕ್ಕೂ ಒಂದೊಂದು ಸೀರೆ ತಗೊಳೋದು, ಮತ್ತು ಬಂದುಬಿಟ್ಟು ಡ್ರೆಸ್ಗಳು ತಗೊಳೋದು, ಮೇಕಪ್ಗೆ ಅಂತ ಸ್ವಲ್ಪ ದುಡ್ಡು ವೇಸ್ಟ್ ಮಾಡೋದು, ಇಲ್ಲಾಂದರೆ ಪಾತ್ರೆ ಸಾಮಾನುಗಳು ಹೆಚ್ಚಾಗಿ ತಗೊಳೋದು, ಬೇರೆಯವ್ರನ್ನ ನೋಡಿ ನಾವು ಅದೇ ರೀತಿ ಇರಬೇಕು ಅಂದ್ಕೊಳೋದು, ಇದನ್ನೆಲ್ಲ ಬಿಟ್ಬಿಡಬೇಕು. ಯಾಕಂದರೆ ನಾವು ಮೇಲೆ ಬರಬೇಕಂದ್ರೆ ನಮ್ಮ ಆಸೆಗಳನ್ನೂ ಸ್ವಲ್ಪ ಈ ಬಿಟ್ಬಿಡಬೇಕಾಗುತ್ತೆ. ಯಾಕಂದರೆ ದುಡ್ಡಿದ್ದರೆ ಮತ್ತೆ ಬೇಕು ಅಂದರೆ ನಮ್ಮ ಆಸೆಗಳನ್ನ ಪೂರೈಸ್ಕೋಬೋದು. ಫಸ್ಟು ನಮ್ಮನ್ನು ಹೀಯಾಳಿಸ್ದವ್ರ ಮುಂದೆ ನಾವು ತಲೆ ಎತ್ತಿ ನಿಲ್ಲೋ ಹಾಗೆ ಮಾಡ್ಕೋಬೇಕಂದ್ರೆ ಈಗ ಈಗಿರೋ ಸಿಚುವೇಶನ್ ಜನ್ರೇಷನ್ ಪ್ರಕಾರ ಏನು ಗೊತ್ತಾ, ದುಡ್ಡಿದ್ರೇ ಮರ್ಯಾದೆ ಸಿಗುತ್ತೆ. ಪ್ರತಿಯೊಬ್ಬರು ಇದನ್ನು ಥಿಂಕ್ ಮಾಡಿ. ನಮ್ಮ ದುಡ್ಡಿದ್ರೆಗನ ನಾಲ್ಕು ಜನರು ನಮ್ಮನ್ನು ಹೀಯಾಳಿಸೋರು ದುಡ್ಡಿದ್ದರೆ ಒಳ್ಳೆಯ ಮಾತಿಂದ ಮಾತಾಡಿಸ್ತಾರೆ. ಅದಕ್ಕೆ ಹೇಳೋದು ದುಡ್ಡನ್ನು ಸೇವ್ ಮಾಡಿ. ಸೇವ್ ಮಾಡಿದ್ದನ್ನು ಏನನ್ನ ಆಗಲಿ ಗೋಲ್ಡ್ಗಾಗಲಿ ಏನಕ್ಕನ್ನಾಗಲಿ ಇನ್ವೆಸ್ಟ್ ಮಾಡೋಕ್ಕೆ.
ಓಕೆ ಫ್ರೆಂಡ್ಸ್, ನಾನು ಇದನ್ನು ಯಾಕೆ ಹೇಳ್ತೀನಿ ಅಂದರೆ, ನಾಳೆ ದಿನ ನೀವು ನಿಮ್ಮನ್ನು ಕೀಳಾಗಿ ನೋಡಿದವ್ರ ಮುಂದೆ ತಲೆ ಎತ್ಕೊಂಡು ಬದುಕಬೇಕಲ್ವ, ಅದಕ್ಕೋಸ್ಕರನೇ ಹೇಳ್ತಿರೋದು ಈ money saving tips ನ. ಮತ್ತು ಬಂದುಬಿಟ್ಟು ನಿಮಗೆ ಈಗ ನಾನು ಯಾವ ರೀತಿ money save ಮಾಡಿದ್ನಿ, ಸೇವ್ ಮಾಡಿದ ದುಡ್ಡನ್ನ ಯಾವ ರೀತಿ ಇನ್ವೆಸ್ಟ್ ಮಾಡ್ಬೋದು, ಆ ದುಡ್ಡನ್ನ ಯಾವ ರೀತಿ ಹೆಚ್ಚಾಗಿ ಮಾಡ್ಬೋದು ಅನ್ನೋದನ್ನು ವೀಡಿಯೋಸ್ ಏನಾನ ಬೇಕು ಹೇಳ್ಬೇಕು ಅಂದರೆ ಕಾಮೆಂಟ್ ಮಾಡಿ, ನಾನು ಅದೇ ಆ ಥರ ವೀಡಿಯೋಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಮತ್ತು ಬಂದುಬಿಟ್ಟು ನಾನು ನೀವೇನು ಯೋಚನೆ ಮಾಡಬೇಕು ಗೊತ್ತಾ, ಒಂದು ಫಸ್ಟ್ ಮೈಂಡಲ್ಲಿ ತಿನ್ಕೋಬೇಕು, ನಾನು ನನ್ನ ಕುಟುಂಬ ಎಂದು ಯೋಚನೆ ಮಾಡಿ. ಯಾಕಂದರೆ ನಮ್ಮನ್ನು ಯಾರು ಕೀಳು ಮಾಡಿ ಮಾತಾಡಿದರು ಅವ್ರ ಮುಂದೆ ನಾವು ಚೆನ್ನಾಗಿ ಬಾಳಬೇಕು ಅಂದರೆ ನಾವು ದುಡ್ಡನ್ನು ಸೇವ್ ಮಾಡಲೇಬೇಕು. ಯಾಕಂದರೆ ದುಡ್ಡು ದುಡ್ಡು ಅಂತಿದ್ದೀರ ಏನಕ್ಕಂದರೆ, ನಮಗೆ ಒಂದು ಈಗ ತಕ್ಷಣ ಹುಷಾರಿಲ್ದಿದ್ದಾದಾಗ ತಕ್ಷಣಕ್ಕಂದ್ರೆ ಯಾರೂ ದುಡ್ಡು ಒಂದು ರೂಪಾಯಿ ಕೊಡಲ್ಲ. ಅದೇ ನಾವು ಸೇವ್ ಮಾಡಿದ ದುಡ್ಡಾಗಲಿ, ಇಲ್ಲಾಂದರೆ ನಾವು ತಗೊಂಡಿರ್ತಕ್ಕಂತಹ ಒಡವೆ ಆಗಲಿ, ಈ ಥರ ಇದ್ದರೆ ತಕ್ಷಣಕ್ಕೆ ಹೋಗಿಟ್ಬಿಟ್ಟು ನಮ್ಮ ಆರೋಗ್ಯನ ನಾವು ಕಾಪಾಡ್ಕೋಬೋದಲ್ವ. ಅದ್ರಗೋಸ್ಕರ ಹೇಳ್ತಿದ್ದೀನಿ, ನೀವು ದುಡ್ಡನ್ನು ಸೇವ್ ಮಾಡಿ. ಮತ್ತು ನಾನು ಏನು ಹೇಳೋದಂದರೆ, ನಿಮಗೆ ಅದು ಬೇಕಾ, ಅದು ಇಂಪಾರ್ಟೆಂಟ್ ಆಗಿದ್ದರೆ ಮಾತ್ರ ತಗೊಳ್ಳಿ. ನಾನು ಪ್ರತಿಯೊಬ್ಬರು ತಗೋಬೇಡಿ ಅಂತ ಮಾತ್ರ ಹೇಳೋಕ್ಕೋಗಲ್ಲ. ಯಾಕಂದರೆ ಸ್ವಲ್ಪ ಜನ ಹತ್ರ ದುಡ್ಡಿರುತ್ತೆ, ಬೇಕಾಬಿಟ್ಟಿಯಾಗಿ ಎಲ್ಲ ತಗೊತಾರೆ. ಒಂದೊಂದು ಕಲರ್ ಡ್ರೆಸ್ಸು, ಮ್ಯಾಚಿಂಗ್ ಮ್ಯಾಚಿಂಗ್ ಬಳೆಗಳಂತೆ, ಸ್ಟಿಕ್ಕರ್ಸ್ ಆಗಲಿ ಪ್ರತಿಯೊಂದು ಮ್ಯಾಚಿಂಗ್ ಮ್ಯಾಚಿಂಗ್ ಹಾಕೊಳೋದು. ಇವತ್ತು ಉಟ್ಟಿದ್ದ ಸೀರೆ ನಾಳೆ ಉಟ್ಟಲ್ಲ, ಈ ರೀತಿ ಎಲ್ಲ ಇರ್ತಾರೆ ಸ್ವಲ್ಪ ಜನ. ಅಂದರೆ ದುಡ್ಡಿರೋರು ಇರ್ತಾರೆ, ದುಡ್ಡಿಲ್ದಿದ್ದವರು ಸ್ವಲ್ಪ ಜನ ಏನು ಮಾಡ್ತಾರೆ ಅಂದರೆ ಹರಿದೋಗಿರೋದನ್ನು ಹೊಲ್ದು ಹಾಕ್ಕೊಂಡಿದ್ದಾರೆ. ನಾನು ನೋಡಿದ್ದೀನಿ ತುಂಬ ಜನನು. ಬಟ್ ನೀವು ನಾನು ಆ ಥರ ಇರಿ ಅಂತ ಹೇಳ್ತಿಲ್ಲ, ಆದಷ್ಟು ನೀವು ಸೇವ್ ಮಾಡೋದನ್ನು ಕಲೀರಿ. ಮನಿ ಅನ್ನೋದು ಮನಿಯನ್ನು ಸೇವ್ ಮಾಡಿದಾಗ ಏನಾಗುತ್ತಂದರೆ, ಬೇರೆಯವ್ರ ಹತ್ರ ನಾವು ತಲೆ ತಗ್ಗಿಸೋ ಕೆಲಸನೂ ಆಗೋಲ್ಲ, ನಮ್ಮನ್ನು ಮರ್ಯಾದೆ ಕೊಟ್ಟು ಮಾತಾಡಿಸ್ತಾರೆ. ಅದ್ರಗೋಸ್ಕರನೇ ಹೇಳ್ತಿದ್ದೀನಿ. ಮತ್ತು ಬಂದುಬಿಟ್ಟು ನಾನು ಹೇಳಿದ್ದು ನೀವು ಅರ್ಥ ಮಾಡ್ಕೊಂಡ್ರೆ, ಮಾಡಿಕೊಂಡು ರಾತ್ರಿಯೆಲ್ಲ ಥಿಂಕ್ ಮಾಡಿ, ಅಂದರೆ ಅದೇ ಕೆಲ್ಸವಾಗಿ ಥಿಂಕ್ ಮಾಡಿ ಅಂತ ನಾನು ಹೇಳ್ತಿಲ್ಲ. ನಾನು ಹೇಳಿದ್ದು ಕರೆಕ್ಟಾ ಸುಳ್ಳಾ ಅನ್ನೋದನ್ನೊಂದು ಸರಿ ಯೋಚನೆ ಮಾಡಿ ನೀವು. ಹಾಂ, ಒಂದು ಪ್ಲ್ಯಾನ್ ಅನ್ನೋದು ಹಾಕ್ಕೊಂಬಿಡಿ. ಈ ಜನ್ವರಿಯಿಂದ ನಾವು ಯಾವ ರೀತಿ ಸೇವ್ ಮಾಡ್ಬೋದು ದುಡ್ಡು, ಯಾವ್ಯಾವ್ದ್ರಲ್ಲಿ ಸೇವ್ ಮಾಡ್ಬೋದು, ಏನದ್ರಲ್ಲಿ ಸೇವ್ ಮಾಡಿದ್ರೆ ದುಡ್ಡು ಹೆಚ್ಚಾಗುತ್ತೆ, ಅಂದರೆ ಇವಾಗ ಸೇವ್ ಮಾಡಿದ ದುಡ್ಡನ್ನ ಯಾವ ರೀತಿ ಹೆಚ್ಚು ಮಾಡೋದು, ಈ ಥರ ಎಲ್ಲ ನೀವು ಥಿಂಕ್ ಮಾಡಿದ್ರೆ ಈ ಜನ್ವರಿಯಿಂದ ಹಾಕ್ಕೊಂಬಿಡಿ ಪ್ಲ್ಯಾನು. ತಿಂಗಳಲ್ಲಿ ಎಷ್ಟು ದುಡ್ಡು ನಾನು ಸೇವ್ ಮಾಡ್ಬೋದು, ಯಾವ ರೀತಿ ಸೇವ್ ಮಾಡ್ಬೋದು, ಈ ಥರ ಸೇವ್ ಮಾಡಿದ್ರೆ ನನ್ನ ಅಮೌಂಟು ರೀಚ್ ಆಗುತ್ತಾ, ನಾನು ಅಂದ್ಕೊಂಡಿರೋ ಗೋಲ್ ರೀಚ್ ಆಗ್ತೀವಾ, ಫಸ್ಟ್ ಅದನ್ನು ಥಿಂಕ್ ಮಾಡ್ಕೊಳ್ಳಿ. ಯಾಕಂದರೆ ಈ ಜನ್ವರಿಯಿಂದ ಪ್ಲ್ಯಾನ್ ಮಾಡ್ಕೊಂಡು ನೆಕ್ಸ್ಟ್ ಡಿಸೆಂಬರ್ ಒಳಗಡೆ ಎಂಡ್ ಒಳಗಡೆ ಎಷ್ಟು ಅಮೌಂಟ್ ಸೇರಿಸ್ಬೋದು. ಇವಾಗ ಒಂದು ವರ್ಷ ಸೇವ್ ಮಾಡಿಸ್ ದುಡ್ಡನ್ನ ನೆಕ್ಸ್ಟ್ ವರ್ಷಕ್ಕೆ ಅದ್ರ ಡಬಲ್ ಹೆಚ್ಚು ಮಾಡೋಕೆ ನೋಡ್ತೀವಿ. ಅಂದರೆ ಸ್ವಲ್ಪ ಜನ ಮನೆಯಲ್ಲೇ ಇರ್ತಾರೆ, ಕೆಲ್ಸಕ್ಕೆ ಹೋಗಲ್ಲ, ಅಂಥವ್ರಿಗೆಲ್ಲ ನಾನು ಬಂದುಬಿಟ್ಟು ನೆಕ್ಸ್ಟ್ ವೀಡಿಯೋದಲ್ಲಿ, ಅಂದರೆ ನೆಕ್ಸ್ಟ್ ಇನ್ನೊಂದು ವೀಡಿಯೋ ನೀವೇನಾದ್ರು ಕಾಮೆಂಟ್ ಮಾಡಿದ್ರೆ ಯಾವ ಥರ ವೀಡಿಯೋ ಬೇಕು ಅಂದ್ಬಿಟ್ಟು ಆ ಥರ ವೀಡಿಯೋ ಮಾಡೋಕ್ಕೆ ನಾನು ಹೇಳಿದ್ನಲ್ವ, ಅದರಲ್ಲಿ ನೀವೇನಾನ ಕಾಮೆಂಟ್ ಮಾಡಿದ್ರೆ, ಅಂದರೆ ಮನೆಯಲ್ಲಿ ಯಾವ ಕೆಲಸಗಳು ಮಾಡ್ಬೋದು, ಮನೆಯಲ್ಲಿ ಯಾವ ರೀತಿ ದುಡಿಬೋದು ಅನ್ನೋದನ್ನೆಲ್ಲ ನಾನು ವೀಡಿಯೋ ಮಾಡಿ ಹೇಳ್ತೀನಿ ನಿಮಗೆ. ಯಾವ ರೀತಿ ಮನೆಯಲ್ಲಿ ವರ್ಕ್ ಫ್ರಮ್ ಹೋಮ್ ಕೆಲಸಗಳಾಗಲಿ, ಇಲ್ಲಾಂದರೆ ಫೇಸು ಅನ್ ಸ್ಕಿನ್ನು, ಈಗ ಚಳಿಗಾಲ ಅಲ್ವಾ, ಸ್ಕಿನ್ನೆಲ್ಲ ಒಡೆಯುತ್ತಲ್ವ, ಅದಕ್ಕೆಲ್ಲ ನಾನು ಸ್ಕಿನ್ ಕೇರ್ ಟಿಪ್ಸ್ ಎಲ್ಲ ಹೇಳ್ತೀನಿ. ಓಕೆ ಫ್ರೆಂಡ್ಸ್, ನಾನು ಏನಕ್ಕಂದರೆ ಈ ವಿಡಿಯೋ ಎಲ್ಲ ಮಾಡಿದ್ದು, ನೀವು ಮನಿಯನ್ನು ಸೇವ್ ಮಾಡಬೇಕು, ಮುಂದೆ ಯಾವ ರೀತಿ ನಾಲ್ಕು ಜನರ ಮುಂದೆ ಬದುಕಬೇಕು, ತಲೆ ಎತ್ಕೊಂಡು ಬದುಕಬೇಕು, ಈ ರೀತಿ ಅದಕ್ಕೋಸ್ಕರನೇ ಇದನ್ನೆಲ್ಲ ಹೇಳಿದ್ದು ನಾನು. ಈ ವಿಡಿಯೋ ನಿಮಗೆ ಖಂಡಿತವಾಗ್ಲೂ ಇಷ್ಟ ಆಗಿದ್ದರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನೀವು ಮನಿ ಅನ್ನೋದು ಈಗಲಿಂದನೇ ಸ್ಟಾರ್ಟ್ ಮಾಡಿ. ನಾನು ಸೇವ್ ಮಾಡ್ತಿದ್ನಿ, ಈ ಜನ್ವರಿ ಫಸ್ಟಿಂದ ಸ್ಟಾರ್ಟ್ ಮಾಡ್ತಿದ್ನಿ. ಆ ಆ ಸೇವ್ ಮಾಡಿರೋದನ್ನು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ನಾನು ಯಾವ ರೀತಿ ಸೇವ್ ಮಾಡಿದೆ ದುಡ್ಡನ್ನ, ನಾನು ಯಾವ ರೀತಿ ಸೇವ್ ಮಾಡ್ತಾಯಿದ್ನಿ ಈಗ ಪ್ರೆಸೆಂಟ್ ಜನ್ವರಿಯಿಂದನೂ ಸೇವ್ ಮಾಡಿದ ದುಡ್ಡನ್ನ ನಾನು ಏನು ಇನ್ ಏನಕ್ಕೆ ಇನ್ವೆಸ್ಟ್ ಮಾಡ್ತಿದ್ನಿ ಅನ್ನೋದನ್ನೆಲ್ಲ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಖಂಡಿತವಾಗ್ಲೂ ಇಷ್ಟ ಆಗಿದೆ ಅಂದ್ಕೊಂಡಿದ್ನಿ. ಹಾಗೆ ಬಂದುಬಿಟ್ಟು ನಾನು ಮುದ್ದೆಗೆ ಇಕ್ಕಿದ್ನಿ. ಹಾಗೆ ನಮ್ಮ ಅಕ್ಕ ಅವ್ರು ಬಂದಿದ್ದರು, ಅದ್ರಗೋಸ್ಕರನೇ ನಾನು ಅವ್ರಿಗೆ ಸ್ವಲ್ಪ ಟೀ ಮತ್ತು ಮುದ್ದೆ ಮಾಡ್ತಾಯಿದ್ನಿ. ಓಕೆ ಫ್ರೆಂಡ್ಸ್, ಖಂಡಿತವಾಗ್ಲೂ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಂದರೆ ಫಸ್ಟಲ್ಲಿ ಕೇಳಬೇಕಾಗಿತ್ತು, ಲಾಸ್ಟಲ್ಲಿ ಕೇಳ್ತೀನಿ. ಪ್ಲೀಸ್ ದಯಮಾಡಿ ಯಾರೆಲ್ಲ ಮೊದಲನೇದಾಗಿ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇನ್ಯಾವ ಥರ ವೀಡಿಯೋಗಳು ಬೇಕು ಅನ್ನೋದನ್ನು ನನಗೆ ಕಾಮೆಂಟ್ ರೂಪದಲ್ಲಿ ತಿಳಿಸ್ಕೊಡಿ, ನಾನು ಅದೇ ಥರ ವೀಡಿಯೋಗಳು ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಬಟ್ ನಾ ನಾಳೆ ಸಂಡೇ ಕಂಪಲ್ಸರಿ ನಾನು ಯಾವ ರೀತಿ money save ಮಾಡಿದೆ ಅನ್ನೋದನ್ನು ಮಾತ್ರ ಲಾಂಗ್ ವೀಡಿಯೋ ಅಪ್ಲೋಡ್ ಮಾಡ್ತೀನಿ, ಖಂಡಿತವಾಗ್ಲೂ ನೋಡಿ ಫ್ರೆಂಡ್ಸ್. ನನ್ನ ಮಗ ಮತ್ತು ಮಗನಿಬ್ಬರು ಆಡ್ತವ್ರೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳೋದನ್ನು ಮರಿಬೇಡಿ. ನನ್ನ ಮಗು ಮಲ್ಕೊಂಡಿದೆ. Bye bye friends.